ಈ ದಿನದ ಸಂದೇಶವೇನೆಂದರೆ, ನೀವು ಒಬ್ಬ ಒಳ್ಳೆ ಮನುಷ್ಯನಾಗಿ ಜೀವಿಸಬೇಕಾದರೆ ಏನ್ಮಾಡಬೇಕು? ನೀವು ಒಳ್ಳೆ ಮನುಷ್ಯರಾಗಿ ಜೀವಿಸಬೇಕಾದರೆ ಮೊದಲನೇದಾಗಿ ಫಿಲಿಪ್ಪಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 5ನೇ ವಚನ ಓದುತ್ತಾ ಇದ್ದೇನೆ. ಕ್ರಿಸ್ತ ಯೇಸುವಿನಲ್ಲಿದ್ದಂತಹ ಮನಸ್ಸು ನಿಮ್ಮಲ್ಲಿಯೂ ಇರಲಿ. ಯೇಸು ಕ್ರಿಸ್ತನ ಹಾಗೆ ನೀವು ಜೀವಿಸಬೇಕಾದರೆ ಯೇಸು ಕ್ರಿಸ್ತನ ಹೃದಯವನ್ನು ನೀವು ಹೊಂದಿಕೊಂಡಿರಬೇಕು. ಒಬ್ಬ ವ್ಯಕ್ತಿಗೆ ಪ್ರಾಣಿಗಳಂದರೆ ಬಹಳ ಇಷ್ಟ. ಒಬ್ಬ ವ್ಯಕ್ತಿ ಇದ್ದ, ಅವನಿಗೆ ಪ್ರಾಣಿಗಳಂದರೆ ಬಹಳ ಇಷ್ಟ. ಮನೆಯಲ್ಲಿ ಬಹಳ ಪ್ರಾಣಿಗಳಿದ್ವು. ಒಂದು ದಿನ ಅವನು ದಾರಿಯಲ್ಲಿ ಹೋಗ್ತಿರುವಾಗ ಒಂದು ಹಂದಿ ಕಾಣಿಸಿತಂತೆ. ಅದು ಕೆಸರಲ್ಲಿ ಉರುಳಾಡ್ತಾ ಇತ್ತಂತೆ. ಅದನ್ನು ನೋಡಿದಾಗ ಇವನಿಗೆ ಬಹಳ ಮುದ್ದಾಗಿ ಕಾಣಿಸ್ತಂತೆ. ತಕ್ಷಣವೇ ತನ್ನ ಕೆಲಸಗಾರನಿಗೆ ಕರೆದು ಆ ಹಂದಿಯನ್ನು ತರಿಸಿಕೊಂಡು ಅವನಿಗೆ ಹೇಳ್ತಾನೆ, ಈ ಹಂದಿಯನ್ನು ಬಹಳ ಚೆನ್ನಾಗಿ ಶುಭ್ರಗೊಳಿಸು, ಚೆನ್ನಾಗಿ ಸೋಪ್ ಹಾಕಿ ತೊಳೆದು ಟರ್ಕಿ ಟವಲಿಂದ ಒರೆಸಿ ಚೆನ್ನಾಗಿ ಸ್ನಾನ ಮಾಡಿಸಿ ನನ್ನ ಬೆಡ್ರೂಮ್ನಲ್ಲಿ ಮಲಗಿಸು ಅಂದಾಗ ಈ ಕೆಲಸಗಾರನಿಗೆ ಬಹಳ ಕೋಪ ಬಂತು. ಈ ಯಜಮಾನನ ಸೋಪು ನಾನು ಯಾವತ್ತೂ ಬಳಸಿಲ್ಲ, ಇವರ ಟವಲ್ ಕೂಡ ನಾನು ಬಳಸಲಿಲ್ಲ, ಅವರ ಮಂಚದ ಮೇಲೆ ನಾನು ಕೂತ್ಕೊಳ್ಳಲಿಲ್ಲ. ಈಗ ಈ ಹಂದಿಗೆ ಅವರ ಸೋಪ್ನಿಂದ ಸ್ನಾನ ಮಾಡಿಸಬೇಕಂತೆ, ಅವರ ಟವಲ್ನಿಂದ ಒರೆಸಬೇಕಂತೆ, ಅವರ ಬೆಡ್ ಮೇಲೆ ಮಲಗಿಸಬೇಕಂತೆ. ಏನಿದು? ಇದೆಲ್ಲ ಮಾಡಿದ ಮೇಲೆ ಸಾಯಂಕಾಲವಾದ ಕೂಡಲೇ ಈವ್ನಿಂಗ್ ವಾಕ್ ಹೋಗೋಣ ಎಂಬುದಾಗಿ ಎಂದು ಯೋಚಿಸಿ ಸಾಯಂಕಾಲ ನಡ್ಕೊಂಡು ಹೋಗುವಾಗ ಹಂದಿ ಕೊರಳಿಗೆ ಚೆನ್ನಾಗಿ ಬೆಲ್ಟ್ ಕಟ್ಟಿ ಅದಕ್ಕೊಂದು ಒಳ್ಳೆ ಚೈನ್ ಹಾಕಿ ಈ ಯಜಮಾನ ಹಾಗೂ ಕೆಲಸಗಾರನು ಮತ್ತು ಹಂದಿ ಈವ್ನಿಂಗ್ ವಾಕ್ಗಾಗಿ ಹೋದರು ಪ್ರಿಯರೇ. ಹಾಗೆ ವಾಕಿಂಗ್ ಮಾಡ್ತಾ ಹೋಗ್ತಿರುವಾಗ ಎಲ್ಲಿಂದ ಬಂತೋ ಗೊತ್ತಿಲ್ಲ ಆ ಒಂದು ಚರಂಡಿಯ ಸ್ಮೆಲ್ ಈ ಹಂದಿಗೆ. ಆ ಸ್ಮೆಲ್ ಬರೋದೇ ತಡ ಒಂದೇ ಸಮನೆ ಆ ಹಂದಿ ತಲೆ ಈ ರೀತಿ ಅಲ್ಲಾಡಿಸಿತು. ಚೈನ್ ಕಡಿದುಕೊಳ್ಳುತ್ತೆ. ತಕ್ಷಣವೇ ಓಡೋಡಿ ಹೋಗಿ ಆ ಮೋರಿಯೊಳಗೆ ಬಿತ್ತು. ಅಲ್ಲಿಗೆ ಹೋಗಿ ಯಜಮಾನ ಹೇಳ್ತಾನೆ, ಹಂದಿ ನೀನಂದ್ರೆ ನನಗೆ ಬಹಳ ಇಷ್ಟ, ಹೊರಗೆ ಬಂದ್ಬಿಡು, ನೀನು ನನ್ನೊಂದಿಗಿರಬೇಕು, ನನ್ನ ಬೆಡ್ರೂಮ್ನಲ್ಲಿ ಮಲಗಬೇಕು, ನೀನು ನನ್ನ ಮನೆಯಲ್ಲಿರಬೇಕು, ಬಂದ್ಬಿಡು ಅಂದ್ರೆ ಹಂದಿ ಬರುತ್ತದೋ?
ಹಂದಿ ಪ್ಲೀಸ್ ಕಮ್ ಅಂದ್ರೆ ಬರುತ್ತೋ? I love you ಹಂದಿ ಅಂದ್ರೆ I to love you ಅಂತ ಹೇಳ್ತದೋ? ಮತ್ತೆ ಕೆಲಸಗಾರನಿಗೆ ಕರೆದು, ನೋಡಪ್ಪ ಹಂದಿಯನ್ನು ಹೊರಗೆತಾ ಅಂದಾಗ ನಿಜವಾಗ್ಲೂ ಅವನಿಗೆ ಯಾವತ್ತೂ ಕೋಪ ಬರದವನಿಗೆ ಆ ಹಂದಿಯ ನಿಮಿತ್ತ ಕೋಪ ಬಂತು. ಅದನ್ನು ಮತ್ತೆ ಶುಭ್ರಗೊಳಿಸು ಅಂದಾಗ ಅದನ್ನು ಅವನು ಎಷ್ಟರ ಮಟ್ಟಿಗೆ ಹೊಡೆಯಬಲ್ಲನೋ, ಎಷ್ಟರ ಮಟ್ಟಿಗೆ ಒದೆಯಬಲ್ಲನೋ ಒದ್ದು ಅದನ್ನು ಶುಭ್ರಗೊಳಿಸ್ತಾನೆ. ಮತ್ತೆ ಬೆಡ್ರೂಮು, ಮತ್ತೆ AC, ಮತ್ತೆ ಅದೇ ಹಾಸಿಗೆ. ಮತ್ತೆ ಸಾಯಂಕಾಲ ಆಯಿತು, ವಾಕಿಂಗ್ ಹೋಗ್ತಾರೆ. ಹೋಗ್ತಿರುವಾಗ ಮತ್ತೆ ಅದೇ ದಾರಿಯಲ್ಲಿ ಹೋಗುವಾಗ ಅದೇ ಸ್ಮೆಲ್ ಹಂದಿಗೆ ಬಂದ ಕೂಡಲೇ ಅದು ಚರಂಡಿಯೊಳಗೆ ಧುಮುಕುತ್ತದೆ. ಈ ಯಜಮಾನನಿಗೆ ಬಹಳ ಬಾಧೆ ಅನಿಸಿತು. ಈ ಹಂದಿಗೆ ಎಷ್ಟೋ ಪ್ರೀತಿಸ್ತಿದ್ದೇನೆ, ಅದು ನನ್ನೊಂದಿಗೆ ಇರಬೇಕಂದುಕೊಳ್ತಿದ್ದೇನೆ, ನನಗಿರುವ ಸುಖವೆಲ್ಲ ಅದು ಕೂಡ ಅನುಭವಿಸಬೇಕೆಂದು ಆಶಿಸುತ್ತಿದ್ದೇನೆ. ಏನಿದು, ಯಾಕೆ ಹೀಗೆ ಮಾಡ್ತಿದೆ? ನನ್ನ ಮಾತು ಕೇಳದಂತೆ ಪದೇ ಪದೇ ಈ ಹಂದಿ ಹೋಗಿ ಚರಂಡಿ ಒಳಗಡೆ ಬೀಳ್ತಿದೆ ಅಂತ ಹೇಳಿ ಬಹಳ ಬಾಧೆ ಪಡ್ತಿದ್ದ. ಮತ್ತೆ ಆ ಚರಂಡಿಯೊಳಗಿಂದ ಆ ಹಂದಿ ತೆಗೆಸುತ್ತಾನೆ, ಅದನ್ನು ಶುಭ್ರಗೊಳಿಸುತ್ತಾನೆ. ದುಃಖದಿಂದ ಚಿಂತೆಯಿಂದ ಕೂತಿರುವಾಗ ಅವನಿಗೆ ಬಹಳ ಪ್ರಾಣಿಗಳಿರೋದ್ರಿಂದ ಪಶುಗಳ ಡಾಕ್ಟರ್ ಬಂದ. ಬಂದು ಬಹಳ ದುಃಖದಲ್ಲಿರುವ ಯಜಮಾನನಿಗೆ ನೋಡಿ, ಏನ್ ಸರ್ ಯಾವಾಗಲೂ ಬಹಳ ಸಂತೋಷವಾಗಿರ್ತಿದ್ರಿ, ಯಾಕೆ ಇವಾಗ ಬಹಳ ದುಃಖದಿಂದ ಚಿಂತೆಯಲ್ಲಿದ್ದೀರಿ ಅಂದಾಗ ಆ ಯಜಮಾನ ಹೇಳ್ತಾನೆ, ಅದೇನಿಲ್ಲ ಡಾಕ್ಟ್ರೇ, ಆ ಹಂದಿ ಅಂದರೆ ನನಗೆ ಬಹಳ ಪ್ರೀತಿ, ಆದರೆ ಅದು ನನ್ನ ಮಾತು ಕೇಳ್ತಾ ಇಲ್ಲ, ಚರಂಡಿ ಕಾಣಿಸಿದ್ರೆ ಸಾಕು ಹೋಗಿ ಧುಮುಕುತ್ತಾ ಇದೆ. ಅದಕ್ಕೆ ಎಷ್ಟೇ ಶುಭ್ರಗೊಳಿಸಿದ್ರು ಎಷ್ಟೇ ಕ್ಲೀನ್ ಮಾಡಿದ್ರು ಅದು ಮಾತ್ರ ಆ ಹೊಲಸು ಚರಂಡಿಯನ್ನೇ ಪ್ರೀತಿಸ್ತಿದೆ ಹೊರತು ನನಗೆ ಪ್ರೀತಿಸ್ತಾ ಇಲ್ಲ, ಅದಕ್ಕೆ ಬಹಳ ಬಾಧೆ ಅನಿಸ್ತಿದೆ ಅಂದ. ಆಗ ಆ ಡಾಕ್ಟರ್ ಹೇಳಿರೋದೇನೆಂದ್ರೆ, ಏನ್ ಸಾರ್ ನೀವು ನಾಯಿ ಸಾಕಬಹುದು, ಮೊಲ ಸಾಕಬಹುದು, ಕೋಳಿ ಸಾಕಬಹುದು, ಆದರೆ ನೀವೇನ್ ಸಾರ್ ಹಂದಿಯನ್ನು ಸಾಕ್ತೇನೆ ಅನ್ನುತ್ತಾ ಇದ್ದೀರಿ? ಅದೇ ಡಾಕ್ಟರೇ, ಆ ಹಂದಿಯನ್ನು ನೋಡಿದ್ರೆ ನನಗೆ ಬಹಳ ದಯೆ ಅನಿಸಿತು. ಆ ಹೊಲಸು ಚರಂಡಿಯಲ್ಲಿ ಬಿದ್ದಿರುವುದನ್ನು ನೋಡ್ಲಿಕ್ಕಾಗ್ಲಿಲ್ಲ, ಅದನ್ನು ನಾನು ಹತ್ರ ತಂದು ಸಾಕಬೇಕಂದ್ಕೊಂಡೆ, ಆದರೆ ಅದು ನನ್ನನ್ನು ಅರ್ಥ ಮಾಡಿಕೊಳ್ತಾ ಇಲ್ಲ. ಆಗ ಆ ಡಾಕ್ಟರ್ ಹೇಳ್ತಾರೆ, ಆ ಹಂದಿ ನಿಮ್ಮ ಮಾತು ಕೇಳಿ ನಿಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕಾದ್ರೆ ನೀವೊಂದು ಕೆಲಸ ಮಾಡಿ, ಆ ಹಂದಿಯನ್ನು ನಮ್ಮ ಹಾಸ್ಪಿಟಲ್ಗೆ ಕಳಿಸ್ರಿ. ಏನ್ ಮಾಡ್ತೀರಿ ನೀವು? ಹಂದಿಯ ಹೃದಯ ತೆಗೆದುಹಾಕಿ ನಾನು ಕುರಿಮರಿಯ ಹೃದಯವನ್ನು ಹಾಕುತ್ತೇನೆ. ಆಗ ಅದು ಏನ್ ಮಾಡುತ್ತೆ? ಹೊರಗಡೆ ಹಂದಿಯಂತೆ ಕಾಣಿಸುತ್ತೆ, ಆದರೆ ಅದರ ಹೃದಯದೊಳಗೆ ಒಂದು ಕುರಿಮರಿಯ ಸ್ವಭಾವ ಹೊಂದಿಕೊಳ್ತದೆ. ಅಂದರೆ ನೀವೇನು ಹೇಳ್ತಾ ಇದ್ದೀರಿ ಡಾಕ್ಟ್ರೇ? ಹೃದಯದ ಬದಲಾವಣೆ ಆಗಬೇಕು ಅಂದ್ರು. ಅದರ ಹೃದಯ ಬದಲಾಗದ ಹೊರತು ಹಂದಿ ಹಂದಿಯಾಗಿಯೇ ಜೀವಿಸುತ್ತದೆ, ಚರಂಡಿಯನ್ನೇ ಪ್ರೀತಿಸ್ತದೆ, ಅದಕ್ಕೆ ಹೃದಯ ಬದಲಾಯಿಸಬೇಕು ಎಂದು ಡಾಕ್ಟರ್ ಹೀಗೆ ಹೇಳಿದಕ್ಕೆ ಆ ಯಜಮಾನ ಹಂದಿಯನ್ನು ಹಾಸ್ಪಿಟಲ್ಗೆ ಕಳಿಸ್ತಾನೆ. ಆ ಡಾಕ್ಟರ್ ಏನೋ ಆ ಹೃದಯ ಬದಲಾಯಿಸಿ ಹೃದಯವನ್ನು ಮಾರ್ಪಡಿಸಿದ್ರಂತೆ. ಇದು ನಿಮಗೊಂದು ಸತ್ಯ ತಿಳಿಯಪಡಿಸುವುದಕ್ಕಾಗಿ ನಾನು ಹಂಚಿಕೊಳ್ಳುವ ಒಂದು ಉಪಮಾನವಾಗಿದೆ. ನೀವು ಪಾಪಿಯಾಗಿರುವವರೆಗೂ ನೀವು ಪಾಪಿಷ್ಟ ಕೆಲಸಗಳನ್ನೇ ಮಾಡ್ತೀರಿ. ನೀವು ಪಾಪಿಯಾಗಿರುವವರೆಗೂ ನೀವು ಪಾಪಕ್ಕೆ ಬಂದಿಯಾಳಾಗಿಯೇ ಜೀವಿಸ್ತೀರಿ. ದೇವರು ನಿಮ್ಮನ್ನು ಎಷ್ಟೇ ಶುಭ್ರಗೊಳಿಸಬೇಕೆಂದು ಆಶಿಸಿದರೂ ಕೂಡ, ಮನುಷ್ಯರು ನಿಮಗೆ ಎಷ್ಟೇ ಬದಲಾಯಿಸಬೇಕೆಂದು ಬಯಸಿದ್ರೂ ಕೂಡ ಸ್ವಲ್ಪ ಪಾಪದ ವಾಸನೆ ತಗಲಿದ್ರೆ ಸಾಕು, ಆ ಪಾಪದ ಛಾಯೆಗಳಿಗೆ ಹೋದರೆ ಸಾಕು, ಆ ಪಾಪದ ವಾತಾವರಣಕ್ಕೆ ಹೋದರೆ ಸಾಕು, ಮತ್ತೆ ನಿಮ್ಮೊಳಗೆ ಪಾಪ ಪ್ರೇರೇಪಣೆ ಉಂಟಾಗ್ತದೆ, ತಕ್ಷಣ ಪಾಪದಲ್ಲಿ ಬೀಳ್ತೀರಿ. ಈ ದಿನ ನಮ್ಮಲ್ಲಿ ಎಷ್ಟೋ ಜನ ಆ ರೀತಿ ಪದೇ ಪದೇ ಪಾಪದಲ್ಲಿ ಬೀಳುವಂಥವ್ರು ಎಷ್ಟು ಜನ ಇಲ್ಲ. ಅದಕ್ಕೆ ಪ್ರಧಾನ ಕಾರಣ ಏನೆಂದು ಗೊತ್ತಾ? ನಿಮ್ಮ ಹೃದಯ ಪಾಪದಿಂದ ತುಂಬಿಕೊಂಡಿದೆ. ನಿಮ್ಮ ಹೃದಯದೊಳಗಡೆ ಇನ್ನೂ ಮಾರ್ಪಡುವಿಕೆ ಬರಲಿಲ್ಲ. ಅದನ್ನೇ ಬೈಬಲ್ ಹೇಳ್ತದೆ, ನೀವು ಮಾನಸಾಂತರ ಹೊಂದಿಕೊಳ್ಳಿರಿ. ನಿಮ್ಮ ಹೃದಯದಲ್ಲಿ ಮಾರ್ಪಡುವಿಕೆ ಬರಬೇಕು, ನಿಮ್ಮ ಹೃದಯ ಮಾರ್ಪಡಬೇಕು. ಕಠಿಣವಾದ ಪಾಪದಿಂದ ಕೂಡಿರುವ ಹೃದಯವನ್ನು ದೇವರು ತೆಗೆದುಹಾಕಿ ನೂತನ ಹೃದಯವನ್ನು ಕೊಡಬೇಕು ಎಂದು ಆಶಿಸುತ್ತಿದ್ದಾರೆ. ನೋಡೋಣ ಬನ್ನಿ, ಯೋಹಾನ ಸುವಾರ್ತೆ 3ನೇ ಅಧ್ಯಾಯ 3ನೇ ವಚನದಲ್ಲಿ ಹೀಗೆ ಬರೆಯಲಾಗಿದೆ, ನೀವು ತಿರುಗಿ ಹೊಸದಾಗಿ ಹುಟ್ಟಿದ ಹೊರತು, ಅಂದರೆ ನೀವು ತಿರುಗಿ ಹುಟ್ಟಿದ ಹೊರತು, ಹೊಸದಾಗಿ ಹುಟ್ಟಿದ ಹೊರತು ದೇವರ ರಾಜ್ಯವನ್ನು ಕಾಣಲಾರಿರಿ ಎಂದು ಬರೆಯಲಾಗಿದೆ. ಹಾಗೆಯೇ ಮಾರ್ಕನ ಸುವಾರ್ತೆ 1ನೇ ಅಧ್ಯಾಯದಲ್ಲಿ 14ನೇ ವಚನ ಓದುತ್ತಿದ್ದೇನೆ, ಕೇಳ್ರಿ. ಯೋಹಾನನು ಸೆರೆಗೆ ಬಿದ್ದ ಮೇಲೆ ಯೇಸು ಗಲಿಲಾಯ ಸೀಮೆಗೆ ಬಂದು ಕಾಲವು ಪರಿಪೂರ್ಣವಾಯಿತು, ದೇವರ ರಾಜ್ಯವು ಸಮೀಪಿಸಿತು, ದೇವರ ಕಡೆಗೆ ತಿರುಗಿಕೊಂಡು ಸುವಾರ್ತೆಯನ್ನು ನಂಬಿರಿ ಎಂದು ಹೇಳುತ್ತಾ ದೇವರ ಸುವಾರ್ತೆಯನ್ನು ಸಾರುತ್ತಾ ಗಲಿಲಾಯಕ್ಕೆ ಬಂದನು. ಮಾನಸಾಂತರ ಅಂದರೆ ಮಾರ್ಪಟ್ಟಂತಹ ಮನಸ್ಸು. ಅದನ್ನೇ ಫಿಲಿಪಿಯರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯದ 5ನೇ ವಚನದಲ್ಲಿ ಹೇಳೋದೇನೆಂದರೆ, ನೀವು ಕ್ರಿಸ್ತ ಯೇಸುವಿನಲ್ಲಿ ಇದ್ದಂತಹ ಈ ಮನಸ್ಸನ್ನು ಹೊಂದಿಕೊಳ್ಳಿರಿ. ಆ ಯಜಮಾನ ಹಂದಿಗೆ ಎಷ್ಟೇ ಪ್ರೀತಿಸಿದ್ರೂ ಕೂಡ ಹಂದಿ ಯಾಕೆ ಯಜಮಾನನಿಗೆ ಅಧೀನವಾಗ್ತಿಲ್ಲ ಗೊತ್ತಾ? ಹಂದಿಯ ಹೃದಯ ಸರಿಯಾಗಿಲ್ಲ. ಆ ಯಜಮಾನನು ಆ ಹಂದಿಯನ್ನು ಎಷ್ಟೋ ಪ್ರೀತಿಸಿ ತನ್ನೊಂದಿಗಿಟ್ಕೊಳ್ಬೇಕು, ತನ್ನ ಮನೆಯಲ್ಲಿಟ್ಕೊಳ್ಬೇಕೆಂದು ಆಶಿಸಿದ್ರು ಕೂಡ ಅದು ಮಾತ್ರ ಚರಂಡಿಯನ್ನೇ ಪ್ರೀತಿಸ್ತಿದೆ. ದೇವರು ನಮ್ಮ ಪರಮ ಯಜಮಾನನಾಗಿದ್ದಾರೆ. ನಾವೆಲ್ಲರೂ ಆತನೊಂದಿಗೆ ಇರಬೇಕೆಂದು ಆಶಿಸುತ್ತಿದ್ದಾರೆ. ನಾವೆಲ್ಲರೂ ಆತನ ರಾಜ್ಯದಲ್ಲಿ ನಿತ್ಯ ನಿರಂತರಕ್ಕೂ ಇರಬೇಕೆಂದು ಬಯಸುತ್ತಿದ್ದಾರೆ. ಆದರೆ ನಾವೆಲ್ಲರೂ ಮಾಡಿದ ಪಾಪದ ನಿಮಿತ್ತ ನಾವು ಆತನ ರಾಜ್ಯದಲ್ಲಿ ಇರಬೇಕಾದಂತಹ ಅರ್ಹತೆ ಕಳೆದುಕೊಳ್ಳುತ್ತಿದ್ದೇವೆ. ಆ ಹಂದಿ ಪರಿಶುದ್ಧವಾಗಿ ಜೀವಿಸಬೇಕಾದರೆ ಅದರ ಹೃದಯ ಬದಲಾಯಿಸಬೇಕಿತ್ತು. ಹಾಗೆ ಪಾಪವನ್ನು ಪ್ರೀತಿಸುವ ನೀವು ಪರಿಶುದ್ಧರಾಗಿ ಜೀವಿಸಬೇಕಾದರೆ ನಿಮ್ಮ ಹೃದಯದಲ್ಲಿ ಮಾರ್ಪಡುವಿಕೆ ಬರಬೇಕು. ಆ ಪಾಪಿಷ್ಟ ಹೃದಯವನ್ನು ದೇವರು ತೊಲಗಿಸಿಬಿಟ್ಟು ತನ್ನ ಹೃದಯವನ್ನು ನಿಮಗೆ ಕೊಡಬೇಕು ಎಂದು ಆಶಿಸುತ್ತಿದ್ದಾರೆ. ನೀವು ಮಾಡಬೇಕಾದದ್ದೇನೆಂದರೆ, ಕ್ರಿಸ್ತನನ್ನು ನೀವು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸುವುದಾದರೆ ಆತನು ನಿಮಗೆ ಮಾನಸಾಂತರ ಕೊಡುತ್ತಾನೆ. ಪಾಪಿಷ್ಟ ಹೃದಯವನ್ನು ನಿಮ್ಮಿಂದ ತೆಗೆದುಹಾಕಿ ಒಂದು ನೂತನ ಹೃದಯವನ್ನು, ಒಂದು ನೂತನ ಜೀವಿತವನ್ನು, ಒಂದು ನೂತನ ಪ್ರಾರಂಭವನ್ನು ಯೇಸು ಅನುಗ್ರಹಿಸುತ್ತಾರೆ.
ಯಾವನಾದರೂ ಕ್ರಿಸ್ತ ಯೇಸುವಿನಲ್ಲಿರುವುದಾದರೆ ಅವನು ನೂತನ ಸೃಷ್ಟಿಯಾದನು ಎಂದು ಬೈಬಲ್ ಹೇಳುತ್ತದೆ. ಸೊ ನೀವು ಒಳ್ಳೆಯವರಾಗಿ ಜೀವಿಸಬೇಕಾದರೆ ಕೇಳಿ ಪ್ರಿಯರೇ, ಹಂದಿ ಯಾವತ್ತೇ ಆಗಲಿ ಹಂದಿಯೇ, ಅದು ಯಾವತ್ತಿಗೂ ಕೂಡ ಹೊಲಸನ್ನು ಪ್ರೀತಿಸಲಾರದೆ ಇರೋದಿಲ್ಲ. ಹಾಗೆಯೇ ಪಾಪಿಷ್ಠನು ಯಾವತ್ತೇ ಆಗಲಿ ಪಾಪಿಷ್ಠನಾಗಿರ್ತಾನೆ, ಪಾಪವನ್ನು ಪ್ರೀತಿಸುತ್ತಾನೆ, ಪಾಪಿಷ್ಠ ಕೆಲಸಗಳನ್ನೇ ಮಾಡುತ್ತಾನೆ. ಮತ್ತೆ ನೀವು ಪಾಪದ ತಂಟೆಗೆ ಹೋಗದೆ ಪರಿಶುದ್ಧ ವ್ಯಕ್ತಿಯಾಗಿ ಜೀವಿಸಬೇಕಾದರೆ ಮೊದಲನೇದಾಗಿ ನಿಮ್ಮ ಹೃದಯದೊಳಗೆ ಮಾರ್ಪಡುವಿಕೆ ಬರಬೇಕು. ಆ ಡಾಕ್ಟರ್ ಹಂದಿ ವಿಷಯದಲ್ಲಿ ಹೇಳ್ತಾನೆ, ಇದರ ಒಳಗಡೆ ಕುರಿಮರಿಯ ಹೃದಯ ಹಾಕ್ತೇನೆ. ಕುರಿಮರಿ ಅಂದರೆ ಕ್ರಿಸ್ತ ಯೇಸುವಿನ ಹೃದಯವಾಗಿದೆ. ಅದನ್ನು ನೀವು ಹೊಂದಿಕೊಳ್ಳೋದಾದರೆ ನಿಮ್ಮ ಜೀವಿತದಲ್ಲಿ ಒಳ್ಳೆ ದಿನಗಳು ಪ್ರಾರಂಭವಾಗ್ತವೆ. ಸೊ ನೀವು ಒಳ್ಳೆ ವ್ಯಕ್ತಿಯಾಗಿ, ಒಳ್ಳೆ ಮನುಷ್ಯನಾಗಿ ಜೀವಿಸಬೇಕಾದರೆ ಮೊದಲನೇದಾಗಿ ನಿಮ್ಮ ಮನಸ್ಸು ಮಾರ್ಪಡಬೇಕು. ಆ ಮನಸ್ಸು ಮಾರ್ಪಡದೆ ನೀವು ಒಳ್ಳೆ ಮನುಷ್ಯನಾಗಿ ಜೀವಿಸಲು ಸಾಧ್ಯವಿಲ್ಲ. ಕೇಳ್ತಿದ್ದೇನೆ, ಎಷ್ಟು ಜನ ಧೈರ್ಯದಿಂದ ಹೇಳಬಲ್ಲಿರಿ, ನನ್ನ ಹೃದಯ ಯೇಸು ಮಾರ್ಪಡಿಸಿದ್ದಾರೆ ಎಂದು, ನನ್ನ ಮನಸ್ಸನ್ನು ಯೇಸು ಮಾರ್ಪಡಿಸಿದ್ದಾರೆಂದು? ಒಂದು ಕಾಲದಲ್ಲಿ ಪಾಪ ಬಹಳ ಪ್ರೀತಿಸುವವನಾಗಿದೆ, ಪ್ರೀತಿಸುವವಳಾಗಿದೆ. ಸುಳ್ಳು ಹೇಳಲಾರದೆ ಬದುಕಲಿಕ್ಕಾಗುತ್ತಾ ಇರಲಿಲ್ಲ, ಹೊಲಸು ಸಿನಿಮಾ ನೋಡಲಾರದೆ ಬದುಕುತ್ತಾ ಇರಲಿಲ್ಲ, ಕುಡಿದು ಅಲೆದಾಡಲಾರದೆ ಬದುಕಲಿಕ್ಕಾಗ್ತಿರಲಿಲ್ಲ, ನನ್ನ ಗುಣಗಳು ಸರಿಯಾಗಿರಲಿಲ್ಲ. ಅಂತಹ ನನ್ನನ್ನು ನನ್ನ ಯೇಸು ಮಾರ್ಪಡಿಸಿದ್ದಾರೆ. ಕಾರಣವೇನೆಂದರೆ ನನ್ನ ಹೃದಯ ಬದಲಾಗಿದೆ, ಹೃದಯದೊಳಗೆ ಮಾರ್ಪಡುವಿಕೆ ತಂದಿದ್ದಾರೆ. ನಿಮ್ಮ ಹೃದಯದೊಳಗೆ ಮಾರ್ಪಡುವಿಕೆ ಬರದಂತೆ, ಕ್ರಿಸ್ತನಿಗಿರುವಂತಹ ಮನಸ್ಸನ್ನು ನೀವು ಧರಿಸಲಾರದಂತೆ ಒಬ್ಬ ಒಳ್ಳೆ ಮನುಷ್ಯನಾಗಿ ನೀವು ಜೀವಿಸಲು ಸಾಧ್ಯವೇ ಇರಲ್ಲ. ನನ್ನ ಪ್ರಶ್ನೆ, ನಿಮ್ಮ ಹೃದಯ ಮಾರ್ಪಟ್ಟಿದೆಯಾ? ನಾನು 12 ವರ್ಷ ವಯಸ್ಸಿನ ಚಿರುಪ್ರಾಯದಲ್ಲಿ ಬಹಳ ತುಂಟನಾದ ಹುಡುಗನಾಗಿದ್ದೆ. ಸರಿಯಾಗಿ ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ. ಯಾವಾಗ ನೋಡಿದ್ರು ಜಗಳ ಆಡ್ತಿದ್ದೆ, ಗಲಾಟೆ ಮಾಡ್ತಿದ್ದೆ, ಫ್ರೆಂಡ್ಸ್ಗಳ ಜೊತೆಗೆ ಆಟ ಆಡ್ತಿದ್ದೆ, ಜೂಜಾಟ ಆಡ್ತಾ ಇದ್ದೆ, ದುಡ್ಡಿಗಾಗಿ ಜೂಜಾಟ ಆಡ್ತಾ ಇದ್ದೆ ಆ ವಯಸ್ಸಲ್ಲೇ, ಸಿನಿಮಾ ನೋಡುವುದಕ್ಕಾಗಿ. ಎಷ್ಟೋ ತುಂಟ ಹುಡುಗನಾಗಿ ಜೀವಿಸುತ್ತಾ ಜೀವಿತದಲ್ಲಿಯೇ ಒಂದು ಗುರಿಗಮ್ಯ ಇಲ್ಲದೆ, ಹೆತ್ತವರಿಗೆ ಸ್ವಲ್ಪವೂ ನೆಮ್ಮದಿ ಕೊಡದೆ ಜೀವಿಸುತ್ತಿರುವ ದಿನಮಾನಗಳಲ್ಲಿ ನನ್ನ ಮಮ್ಮಿ ನನಗೆ ನೋಡಿ ಹೇಳ್ತಾ ಇದ್ದಳು, ಈ ಲೋಕದಲ್ಲಿ ಯಾರು ಬೇಕಾದರೂ ಬದಲಾಗ್ತಾರೆ ಅನ್ನೋ, ನೀನ್ ಮಾತ್ರ ಬದಲಾಗಲ್ಲ. ದೇವ್ರು ಯಾರನ್ನೇ ಆಗಲಿ ಮಾರ್ಪಡಿಸಬಹುದು, ನಿನ್ನನ್ನು ಮಾತ್ರ ಮಾರ್ಪಡಿಸಲ್ಲ. ಅಷ್ಟೊಂದು ನಾನು ಕೆಟ್ಟು ಹೋದವನಾಗಿದ್ದೆ. ಅಂತಹ ನಾನು ಒಂದು ದಿನ ದೈವ ಸೇವಕರಾದ ಡಾಕ್ಟರ್ ಜಯಪಾಲ್ ಅವರು ನಮ್ಮ ಊರಲ್ಲಿ ಸುವಾರ್ತೆ ಪ್ರಕಟಿಸುತ್ತಾ ಹೋಗ್ತಿರುವಾಗ ಯೇಸುಕ್ರಿಸ್ತನು ಎಂಥವರನ್ನೇ ಮಾರ್ಪಡಿಸಬಲ್ಲರು ಎಂದು ಹೇಳ್ತಿರುವಾಗ ಕೇಳಿಸಿಕೊಂಡೆ. ಎಂಥವರನ್ನೇ ಆಗಲಿ ಮಾರ್ಪಡಿಸಬಲ್ಲರು? ನನ್ನ ಊರಲ್ಲಿ ನನಗಿಂತಲೂ ಕೆಟ್ಟವರು ಯಾರಿದ್ದಾರೆ? ನನಗಿಂತಲೂ ಪ್ರಯೋಜನವಿಲ್ಲದವರು ಯಾರಿದ್ದಾರೆ? ಎಲ್ಲರಿಗಿಂತಲೂ ಪ್ರಯೋಜನವಿಲ್ಲದವರಲ್ಲಿ ನನ್ನದೇ ಫಸ್ಟ್ ರ್ಯಾಂಕ್ ಅಲ್ಲವೋ? ಯೇಸು ನನ್ನನ್ನು ಮಾರ್ಪಡಿಸಬಲ್ಲರೋ? ನೋಡೋಣ ಎಂಬುದಾಗಿ ಯೋಚಿಸಿ ಒಂದು ದಿನ ಇದ್ದ ಸ್ಥಳದಲ್ಲೇ ಮೊಳಕಾಲೂರ್ದೆ. ಯೇಸುವೇ, ನೀವು ಜೀವಿತ ಮಾರ್ಪಡಿಸ್ತೀರಂತಲವೇ, ಬದುಕು ಬದಲಾಯಿಸ್ತೀರಂತಲವೇ? ನನ್ನ ಊರಲ್ಲಿ ಎಲ್ಲರಿಗೂ ಗೊತ್ತು ನಾನು ಪ್ರಯೋಜನವಿಲ್ಲದವನೆಂದು. ನನ್ನನ್ನು ಮಾರ್ಪಡಿಸಿರಿ.
ನೀವು ನನ್ನನ್ನು ಹೇಗೆ ಮಾರ್ಪಡಿಸಬೇಕೆಂದರೆ, ಮೊಳಕಾಲೂರಿದ ನಾನು ಎದ್ದ ತಕ್ಷಣವೇ ಪೂರ್ತಿಯಾಗಿ ಮಾರ್ಪಡಬೇಕು. ಆ ಹಳೆಯ ಜೀವಿತವಾಗಲಿ ಹೊಲಸಾದ ಜೀವಿತವಾಗಲಿ ನನ್ನಲ್ಲಿ ಸ್ವಲ್ಪವೂ ಕಾಣಿಸಬಾರದು. ಪೂರ್ತಿಯಾಗಿ ಫ್ರೆಶ್ ಆಗಿ ನೂತನವಾಗಿ ಮಾರ್ಪಡಿಸು, ಹಾಗೆ ಮಾರ್ಪಡಿಸು ನನ್ನನ್ನು. ನಾನೇನೋ ಒಂದು ಕತೆ ಹೇಳ್ತಾ ಇಲ್ಲ ಪ್ರಿಯರೇ, ಹೇಳ್ತಿರೋದು ನಿಜ. 12 ವರ್ಷ ವಯಸ್ಸಿನಲ್ಲಿ ಯೇಸುಕ್ರಿಸ್ತನ ಬಳಿಗೆ ಬಂದ ಮೊಟ್ಟ ಮೊದಲ ಕಾರಣ ಗೊತ್ತಾ? ಎಕ್ಸಾಮ್ನಲ್ಲಿ ಪಾಸಾಗುವುದಕ್ಕಾಗಿಯೋ, ರೋಗ ತೊಲಗುವುದಕ್ಕಾಗಿಯೋ, ನನ್ನ ಕೋರಿಕೆ ತೀರುವುದಕ್ಕಾಗಿಯೋ ಅಲ್ಲ ಪ್ರಿಯರೇ. ನನ್ನ ಜೀವಿತದಲ್ಲಿ ಯೇಸುವಿನ ಬಳಿಗೆ ಬಂದದ್ದು. ಹಾಗೆ ಬಂದು ಮೊಟ್ಟ ಮೊದಲು ಮಾಡಿದ ಪ್ರಾರ್ಥನೆ ಯಾವುದು ಗೊತ್ತಾ? ಯೇಸುವೇ, ನನ್ನ ಜೀವಿತ ಮಾರ್ಪಡಿಸಬಲ್ಲಿರಾ? ಹಾಗಾದರೆ ಮಾರ್ಪಡಿಸಿ ನೋಡೋಣ. ಆ ಪ್ರಾರ್ಥನೆ ಮಾಡಿದ ತಕ್ಷಣವೇ ನಾನು ಮೊಳಕಾಲೂರಿದವನು ಮೇಲೆ ಕೆದ್ದೆ. ನಂಬಿ ಪ್ರಿಯರೇ, ಈ ನನ್ನ ಹೃದಯವನ್ನು ದೇವರು ಪೂರ್ತಿಯಾಗಿ ಮಾರ್ಪಡಿಸಿದ್ದಾರೆ. ಸಿನಿಮಾಗಳನ್ನು ನೋಡುವ ವಿಷಯದಲ್ಲಿ, ಊರು ಸುತ್ತಾಡುವ ವಿಷಯದಲ್ಲಿ, ಹೊಲಸಾದ ಜೀವಿತದ ವಿಷಯದಲ್ಲಿ ಒಂದೇ ಒಂದು ದಿನದಲ್ಲಿ ಪೂರ್ತಿ ಮಾರ್ಪಡುವಿಕೆ ಬಂತು. ಆ ದಿನದಿಂದ ಈ ದಿನದವರೆಗೂ ದೇವರು ಅನುಗ್ರಹಿಸಿರುವ ಆ ನೂತನ ಹೃದಯವನ್ನು ಹೊಂದಿಕೊಂಡು ನೂತನ ಮಾರ್ಗದಲ್ಲಿ ನಾನು ನಡೆಯುತ್ತಾ ಬರ್ತಿದ್ದೇನೆ. ಕಳೆದ 36 ವರ್ಷಕ್ಕಿಂತಲೂ ಹೆಚ್ಚಾಗಿ ನನ್ನ ಕರ್ತನಾದ ಯೇಸುಕ್ರಿಸ್ತನೊಂದಿಗೆ ನಡೆಯುತ್ತಿದ್ದೇನೆ. ನೀವೊಬ್ಬ ಒಳ್ಳೆ ಮನುಷ್ಯನಾಗಬೇಕಾದರೆ ನಿಮ್ಮ ಹೃದಯದೊಳಗೆ ಮಾರ್ಪಡುವಿಕೆ ಬರಬೇಕು. ನಿಮ್ಮ ಹೃದಯವನ್ನು ಮಾರ್ಪಡಿಸುವುದಕ್ಕಾಗಿ, ನಿಮ್ಮ ಜೀವಿತ ಬದಲಾಯಿಸುವುದಕ್ಕಾಗಿ ನನ್ನ ಯೇಸು ಸಿದ್ಧವಾಗಿದ್ದಾರೆ. ಇದಕ್ಕೇನಾದರೂ ಕೋರ್ಸ್ ಮಾಡಬೇಕು? ಅವಶ್ಯಕತೆ ಇಲ್ಲ. ಎಲ್ಲಿಗಾದರೂ ಹೋಗಿ ಸ್ವಲ್ಪ ಕಾಲ ಇರಬೇಕು? ಇಲ್ಲ, ಅವಶ್ಯಕತೆ ಇಲ್ಲ. ಮತ್ತೆ ಏನ್ ಮಾಡಬೇಕು? ನೀವಿದ್ದ ಸ್ಥಳದಲ್ಲೇ ನಿಮ್ಮ ಜೀವಿತವನ್ನು ಕರ್ತನಾದ ಯೇಸುವಿಗೆ ಅರ್ಪಿಸಿದ್ರೆ ಸಾಕು, ನಿಮ್ಮನ್ನು ಒಳ್ಳೆ ಮನುಷ್ಯನನ್ನಾಗಿ ಯೇಸು ಮಾರ್ಪಡಿಸ್ತಾರೆ. ಒಂದು ಸಾರಿ ನಿಮ್ಮ ಹೃದಯದೊಳಗೆ ಮಾರ್ಪಡುವಿಕೆ ಬಂದ ನಂತರ, ಒಂದು ಸಾರಿ ನಿಮ್ಮ ಹೃದಯದೊಳಗೆ ಮಾರ್ಪಡುವಿಕೆ ಸಂಭವಿಸಿದ ನಂತರ, ಕೇಳಿ ಪ್ರಿಯರೇ, ಎರಡನೇ ಮಾರ್ಪಡುವಿಕೆ ಎಲ್ಲಿ ಬರುತ್ತೆ ಗೊತ್ತಾ? ನಿಮ್ಮ ನಾಲಿಗೆ ವಿಷಯದಲ್ಲಿ ಬರುತ್ತೆ. ಎಲ್ಲಿ ಬರುತ್ತೆ? ನೀವು ಒಳ್ಳೆ ವ್ಯಕ್ತಿಯಾಗಿರಬೇಕು ಎಂದು ಆಶಿಸುತ್ತಿರುವುದಾದರೆ ನೀವು ಒಳ್ಳೆ ಮಾತುಗಳನ್ನಾಡುವುದನ್ನು ಕಲಿತುಕೊಳ್ಳಬೇಕು. ನೀವು ಮಾತಾಡುವ ವಿಧಾನ ಒಳ್ಳೆಯದಾಗಿರಬೇಕು. ಕೊಲೊಸ್ಸೆಯವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 6ನೇ ವಚನ. ಪ್ರತಿ ಮನುಷ್ಯರಿಗೆ ಯಾವ್ಯಾವ ರೀತಿಯಲ್ಲಿ ಉತ್ತರ ಹೇಳಬೇಕೋ ಅದನ್ನು ನೀವು ತಿಳಿದುಕೊಳ್ಳುವುದಕ್ಕಾಗಿ ನಿಮ್ಮ ಸಂಭಾಷಣೆ ಉಪ್ಪು ಬೆರೆಸಿರುವಂತೆ ಯಾವಾಗಲೂ ರಸವತ್ತಾಗಿಯೂ ಕೃಪಾಸಹಿತವಾಗಿಯೂ ಇರಬೇಕು. ನಿಮ್ಮ ಮಾತಿನ ವಿಧಾನ ಇತರರ ಮನಸ್ಸು ನೋಯಿಸುವಂಥದ್ದಾಗಿರಬಾರದು. ನೀವು ಸೊಸೈಟಿಯಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಇರಬೇಕು ಎಂದು ಆಶಿಸುತ್ತಿರುವುದಾದರೆ ನಿಮ್ಮ ಮಾತಿನ ವಿಧಾನ ಚೆನ್ನಾಗಿರಬೇಕು. ಕೆಲವರು ಅದೇನೋ ಬಾಯಿ ತೆರೆದ್ರೆ ಸಾಕು, ಇತರರ ಮನಸ್ಸನ್ನೇ ನೋಯಿಸ್ತಾರೆ, ಇತರರಿಗೆ ಬಾಧೆ ಪಡಿಸ್ತಾರೆ, ಇತರರನ್ನು ನೋಯಿಸುತ್ತಲೇ ಇರ್ತಾರೆ, ಇತರರು ಬಾಧೆ ಪಡುವ ಹಾಗೆಯೇ ಮಾತಾಡುತ್ತಾರೆ. ಅದು ಎಂದಿಗೂ ಒಳ್ಳೆಯದಲ್ಲ. ನೀವು ಒಳ್ಳೆ ವ್ಯಕ್ತಿಯಾಗಿ ಜೀವಿಸಲಿಚ್ಛಿಸುವುದಾದರೆ ಇತರರ ಮನಸ್ಸು ನೋಯಿಸುವುದನ್ನು ಬಿಡಿರಿ, ಇತರರನ್ನು ಬಾಧೆಪಡಿಸುವುದನ್ನು ಬಿಡಿರಿ, ಇತರರನ್ನು ನೊಂದಿಸುವುದನ್ನು ಬಿಡಿರಿ. ನಿಮ್ಮ ಮಾತುಗಳು ಕೃಪಾಸಹಿತವಾಗಿ, ಅಂದರೆ ಪ್ರೀತಿಯಿಂದ, ಅನುಬಂಧದೊಂದಿಗೆ, ಅನುರಾಗದೊಂದಿಗೆ, ಆದರಣೆಯೊಂದಿಗೆ ಕೂಡಿದ್ದಾಗಿರಬೇಕೇ ಹೊರತು ನಿಮ್ಮ ಮಾತು ಇತರರ ಮನಸ್ಸು ಗಾಯಗೊಳಿಸುವ ಹಾಗೆ, ಬಾಧೆಪಡಿಸುವ ಹಾಗೆ, ನಿಂದಿಸುವ ಹಾಗೆ, ದೂಷಿಸುವ ಹಾಗೆ, ದ್ವೇಷಿಸುವ ಹಾಗೆ, ಶಾಪನಾರ್ಥ ಹಾಕುವ ಹಾಗೆ, ಇತರರನ್ನು ಕೀಳಾಗಿ ನೋಡುವ ಹಾಗೆ, ತಗ್ಗಿಸಿ ಬಿಡುವ ಹಾಗೆ ಎಂದಿಗೂ ಇರಬಾರದು. ನಮ್ಮಲ್ಲಿ ಬಹಳಷ್ಟು ಜನ ಅದೇನೋ ತಿಳಿದೋ ತಿಳಿಯಲಾರದೆಯೋ ಇತರರನ್ನು ಗಾಯಗೊಳಿಸುತ್ತಾರೆ, ಇತರರಿಗೆ ಬಾಧೆಪಡಿಸ್ತಾರೆ, ಬಾಯಿಗೆ ಬಂದಂತೆ ಮಾತಾಡುತ್ತಾರೆ. ನೀವು ಎಷ್ಟು ಒಳ್ಳೆಯವರಾಗಿದ್ದೀರೆಂದು ಕೆಟ್ಟವರಾಗಿದ್ದೀರೆಂದು ತಿಳಿಯಪಡಿಸುವುದು ನಿಮ್ಮ ಬಾಯಿ. ಆ ವಿಷಯ ನಿಮಗೆ ಗೊತ್ತಾ? ಅಷ್ಟಕ್ಕೂ ನೀವು ಎಂಥವರೆಂದು, ನಿಮ್ಮ ಬದುಕೆಂಥದೆಂದು, ನಿಮ್ಮ ಬುದ್ಧಿ ಎಂಥದೆಂದು, ನಿಮ್ಮ ಜೀವಿತ ಎಂಥದೆಂದು ತಿಳಿಯಪಡಿಸುವಂಥದ್ದೇ ನಿಮ್ಮ ನುಡಿಗಳು. ನಿಮ್ಮ ನುಡಿಗಳು ಸರಿಯಾಗಿರೋದಾದರೆ ನಿಮ್ಮ ಜೀವಿತ ಬಹಳ ಅದ್ಭುತವಾಗಿರುತ್ತೆ. ನಮ್ಮೆಲ್ಲರಿಗೂ ಗೊತ್ತಿರುವ ಗಾದೆ ಇದೆ, ನುಡಿ ಚೆನ್ನಾಗಿದ್ರೆ ಊರು ಚೆನ್ನಾಗಿರುತ್ತೆ. ಸೊ ನೀವು ಒಳ್ಳೆಯವರಾಗಿರಬೇಕಾದರೆ ನೀವು ವಾಸಿಸುವ ಸ್ಥಳದಲ್ಲಾಗಿರ್ಬೋದು, ಉದ್ಯೋಗದ ಸ್ಥಳದಲ್ಲಾಗಿರ್ಬೋದು, ವಿದ್ಯಾಭ್ಯಾಸದ ಸ್ಥಳದಲ್ಲಾಗಿರ್ಬೋದು, ನಿಮ್ಮ ನಾಲಿಗೆ ಹತೋಟಿಯಲ್ಲಿ ಇಟ್ಕೊಳ್ರಿ. ನೀವು ಮಾತಾಡುವುದಾದರೆ ಆ ಮಾತು ನಿಮ್ಮ ಪಕ್ಕದಲ್ಲಿದ್ದವರಿಗೆ ಉಪಯೋಗವಾಗಿರಬೇಕು. ನೀವು ಮಾತಾಡಿದ್ರೆ ಆ ಮಾತು ಪಕ್ಕದವರಿಗೆ ಆಶೀರ್ವಾದಕರವಾಗಿರಬೇಕು. ನೀವು ಮಾತಾಡಿದ್ರೆ ನಿಮ್ಮ ಪಕ್ಕದವರಿಗೆ ಅದೊಂದು ಪ್ರೋತ್ಸಾಹಕರವಾಗಿರಬೇಕು. ನೀವು ಮಾತಾಡಿದ್ರೆ ಅದು ಪಕ್ಕದವರಿಗೆ ಅದು ಒಂಥರ ಮೋಟಿವೇಶನ್ ಆಗಿರಬೇಕು. ಸ್ವಲ್ಪ ಹೊತ್ತು ಮಾತಾಡಿದ್ರೂ ಕೂಡ ಆ ಮಾತಿನಲ್ಲಿ ಉಪ್ಪು ಬೆರೆಸಿದಂತಿರಬೇಕು. ಉಪ್ಪಿಲ್ಲದ ಕರಿ ಒಪ್ಪಲಾಗುವುದಿಲ್ಲ ರುಚಿಗಾಗಿ ಎಂಬುದಾಗಿ ನಾವು ಹೇಳ್ತೇವಲ್ಲವೇ? ಕರಿ ಎಷ್ಟೇ ಅದ್ಭುತವಾಗಿದ್ರೂ ಕೂಡ ಅದರೊಳಗೆ ಉಪ್ಪಿಲ್ಲದಿದ್ದರೆ ತಿನ್ನಲಿಕ್ಕಾಗುತ್ತಾ ನೀವು? ಇಲ್ವಲ್ಲ? ಎಷ್ಟೇ ದೊಡ್ಡ ಪಾತ್ರೆಯಲ್ಲಿ ಕರಿ ಇದ್ರೂ ಕೂಡ ಅದರೊಳಗಡೆ ಉಪ್ಪು ಬೆರೆಸದಿದ್ದರೆ ರುಚಿ ಇರಲ್ಲ ಪ್ರಿಯರೇ. ಹಾಗೆಯೇ ನಿಮಗೆ ಎಷ್ಟೇ ವಿದ್ಯಾಭ್ಯಾಸ ಇದ್ರು, ಎಷ್ಟೇ ಜ್ಞಾನ ಇದ್ರು, ಎಷ್ಟೇ ತಿಳುವಳಿಕೆ ಇದ್ರು, ಎಷ್ಟೇ ವಾಕ್ಚಾತುರ್ಯ ಇದ್ರು, ನಿಮ್ಮ ಮಾತಿನಲ್ಲಿ ಉಪ್ಪು ಇಲ್ಲದಿದ್ದರೆ, ನಿಮ್ಮ ಮಾತಿನಲ್ಲಿ ಪ್ರೀತಿ ಇಲ್ಲದಿದ್ದರೆ, ರುಚಿ ಇಲ್ಲದಿದ್ದರೆ ನಿಮ್ಮನ್ನು ಯಾರು ಹೆಚ್ಚು ಲೆಕ್ಕಿಸೋದಿಲ್ಲ, ನಿಮ್ಮನ್ನು ಯಾರು ಹೆಚ್ಚು ಲೆಕ್ಕಿಸೋದಿಲ್ಲ. ಒಂದು ವೇಳೆ ನಿಮ್ಮ ಸುತ್ತಲಿರುವವರು ನಿಮ್ಮನ್ನು ಲೆಕ್ಕಿಸಲಾರದೇ ಇರೋದಾದರೆ, ನಿಮ್ಮನ್ನು ಲಕ್ಷಿಸಲಾರದೇ ಇರೋದಾದರೆ ಪ್ರಧಾನ ಕಾರಣ ಗೊತ್ತಾ? ನೀವು ಮಾತಾಡುವ ವಿಧಾನ ಒಳ್ಳೆಯದಲ್ಲ ಎಂದರ್ಥ. ನಿಮ್ಮ ಮಾತಿನ ವಿಧಾನ ಮನುಷ್ಯರನ್ನು ಆಕರ್ಷಿಸುತ್ತದೆ, ಇಲ್ಲವಾದರೆ ಮನುಷ್ಯರಿಂದ ನಿಮ್ಮನ್ನು ದೂರ ತಳ್ಳಿ ಹಾಕ್ತದೆ. ಈ ದಿನ ನಿಮ್ಮ ಮಾತಿನ ವಿಧಾನ ಹೇಗಿದೆ? ಒಂದು ಸಾರಿ ಆಲೋಚಿಸಿರಿ. ಎರಡನೇದಾಗಿ, ನೀವು ಒಳ್ಳೆ ಮನುಷ್ಯನಾಗಿರಬೇಕು ಎಂದು ಆಶಿಸುವುದಾದರೆ ಮೊದಲನೇದಾಗಿ ನಿಮ್ಮ ಮಾತಿನಲ್ಲಿ ಮಾರ್ಪಡುವಿಕೆ ಬರಬೇಕು. ಎರಡನೇದಾಗಿ ನಿಮ್ಮ ಆಲೋಚನೆಯಲ್ಲಿ ಒಳ್ಳೆ ರೀತಿಯಾಗಿ ಆಲೋಚಿಸಬೇಕು. ಮೊದಲು ಹೇಳಿದ್ದೇನೆಂದರೆ ಒಳ್ಳೆ ರೀತಿಯಲ್ಲಿ ಮಾತಾಡ್ರಿ, ಕೆಟ್ಟದಾಗಿ ಮಾತಾಡಬೇಡಿರಿ.
ಅನಾವಶ್ಯಕವಾದ ಮಾತು ಬರಗೊಡಿಸಬೇಡಿ. ಕೆಲವರಿಗೆ ಒಂದು ರೀತಿ ರೋಗ ಇರುತ್ತೆ. ಹೇಗೆಂದರೆ ಯಾವಾಗ ನೋಡಿದ್ರೂ ಕೂಡ ಒಬ್ಬರನ್ನಲ್ಲ ಒಬ್ಬರನ್ನು ನಿಂದಿಸ್ತಾರೆ, ಒಬ್ಬರನ್ನಲ್ಲ ಒಬ್ಬರನ್ನು ವಿಮರ್ಶಿಸ್ತಾರೆ, ಒಬ್ಬರಲ್ಲ ಒಬ್ಬರ ಕುರಿತಾಗಿ ಕೆಟ್ಟದಾಗಿ ಮಾತಾಡ್ತಾರೆ. ನೀವು ನಿಮ್ಮ ಸ್ನೇಹಿತನ ಬಳಿಗೆ ಹೋಗಿ ಮತ್ತೊಬ್ಬರ ಕುರಿತು ಕೆಟ್ಟದಾಗಿ ಮಾತಾಡಿದ್ದೀರಿ ಅಂದ್ಕೊಳ್ಳಿ. ನೀವು ಅಂದ್ಕೊಳ್ತೀರಿ ನಿಮ್ಮ ಸ್ನೇಹಿತ ನಿಮಗೆ ಇಷ್ಟ ಮಾಡ್ತಾನೆಂದು, ಸ್ವಲ್ಪವೂ ಇಷ್ಟಪಡಲ್ಲ. ಒಬ್ಬ ವ್ಯಕ್ತಿಯ ಕುರಿತು ನೀವು ಮತ್ತೊಬ್ಬ ವ್ಯಕ್ತಿಯ ಬಳಿಗೆ ಹೋಗಿ ಕೆಟ್ಟದಾಗಿ ಮಾತಾಡ್ತಿರುವಾಗ ಆ ಸ್ವಲ್ಪ ಹೊತ್ತು ಅವನು ಕೇಳ್ತಿರುತ್ತಾನೆ, ಆದರೆ ಆನಂತರ ನಿಮ್ಮೊಂದಿಗೆ ಬಹು ಜಾಗರೂಕನಾಗಿರ್ತಾನೆ. ಯಾಕೆಂದ್ರೆ ಬೇರೆಯವರ ಬಗ್ಗೆ ನನ್ನ ಮುಂದೆ ಕೆಟ್ಟದಾಗಿ ಮಾತಾಡಿರುವಂತೆ ನನ್ನ ಬಗ್ಗೆ ಬೇರೆಯವರ ಮುಂದೆ ಕೆಟ್ಟದಾಗಿ ಮಾತಾಡೇ ಆಡ್ತಾನೆ. ಹಾಗಾಗಿ ಇತರರ ಕುರಿತು ಯಾರಾದರೂ ನಮ್ಮ ಮುಂದೆ ಕೆಟ್ಟದಾಗಿ ಮಾತಾಡೋದಾದರೆ ಅಂಥವರನ್ನು ಸಾಧಾರಣವಾಗಿ ನಾವು ಇಷ್ಟಪಡಲ್ಲ. ಕಾರಣವೇನೆಂದರೆ ಈ ಮನುಷ್ಯ ಇಲ್ಲಿನ ವಿಷಯ ಅಲ್ಲಿಗೆ, ಅಲ್ಲಿನ ವಿಷಯ ಇಲ್ಲಿಗೆ ತಂದು ಹೇಳ್ತಾನೆ ಅನ್ನುತ್ತಾರೆ. ಹಾಗೆ ಮಾಡಬೇಡಿ. ಕೆಲವರಿಗೆ ಬೇರೆ ಯಾವ ಕೆಲಸವೇ ಇರಲ್ಲ, ಅವ್ರು ಮಾಡೋ ಕೆಲಸವೆಲ್ಲ ಅವರ ವಿಷಯ ಇವರಿಗೆ, ಇವರ ವಿಷಯ ಅವರಿಗೆ ತಿಳಿಸುತ್ತಾರೆ. BBC ಥರ ಒಂದು ವಾರ್ತೆ ಗೊತ್ತಾದರೆ ಸಾಕು, ಇನ್ನು ಮನೆ ಕೆಲಸ ಅಡಿಗೆ ಕೆಲಸ ಎಲ್ಲ ಬಿಟ್ಬಿಟ್ಟು ಅಕ್ಕ ನಿಮಗೆ ಈ ವಿಷಯ ಗೊತ್ತಾ ಎಂದು ಇನ್ನು ಶುರು ಮಾಡ್ಕೊಂಡು ಬಿಡ್ತಾರೆ. ತಕ್ಷಣವೇ ಎಲ್ಲರಿಗೂ ತಿಳಿಸಲೇಬೇಕು. ಪಾಪ ಯಾರೋ ಬಂದು ತಮಗಿರುವ ಕಷ್ಟ ಬಾಧೆ ನಿಮ್ಮೊಂದಿಗೆ ಹಂಚಿಕೊಳ್ಳುವಾಗ ಲೋಕಕ್ಕೆಲ್ಲ ಅದನ್ನು ಸಾರಿ ಹೇಳಬೇಡಿರಿ. ಅದು ಒಳ್ಳೆ ಪದ್ಧತಿ ಅಲ್ವೇ ಅಲ್ಲ. ಪಕ್ಕದ ಮನೆ ಸ್ತ್ರೀ ಬಂದು ಆತ್ಮಿಕಳಾಗಿರುವಂತಹ ಒಬ್ಬ ಸಹೋದರಿ ಬಳಿಗೆ ತನ್ನ ಮನೆಯಲ್ಲಿರುವ ಸಮಸ್ಯೆಯಲ್ಲ, ಅಂದರೆ ಗಂಡನಿಂದ ಬರುವ ಸಮಸ್ಯೆ ಇದೆಲ್ಲ ಬಂದು ಸ್ವಲ್ಪ ಹಂಚಿಕೊಳ್ತಾಳೆ. ಹಂಚಿಕೊಂಡ್ರೆ ಸ್ವಲ್ಪ ಆದರಣೆ ಏನಾದರೂ ದೊರಕುತ್ತೆ ಅಂದ್ಕೊಂಡು, ಅಕ್ಕ ನಾನು ಗಂಡನಿಂದ ಬಹಳ ಸಫರ್ ಆಗ್ತಿದ್ದೇನೆ, ಅವನ ಜೀವಿತ ಏನು ಸರಿಯಾಗಿಲ್ಲ, ಆಫೀಸ್ನಲ್ಲಿ ಬೇರೆ ಸ್ತ್ರೀಯಳೊಂದಿಗೆ ಪರಿಚಯ ಬೆಳೆಸ್ಕೊಂಡಿದ್ದಾನಂತೆ ಎಂದು ಇದೆಲ್ಲ ಹೇಳ್ಕೊಳ್ತಾ ಇದ್ದಳು. ಈ ಪಕ್ಕದ ಮನೆ ಸ್ತ್ರೀ ತನ್ನ ಬಾಧೆಲ್ಲ ಹಂಚಿಕೊಳ್ಳುವಾಗ ಈ ಆತ್ಮೀಕಳ ಮಗನು ಕದ್ದು ಎಲ್ಲವನ್ನೂ ಕೇಳಿಸ್ಕೊಳ್ತಾನಂತೆ. ಮಕ್ಕಳ ಕಿವಿಗೆ ಬಿದ್ದರೆ ಏನು ಅವರು ಸುಮ್ಮನೆ ಇರ್ತಾರೋ? ಊರಿಗೆಲ್ಲ ಸಾರಿ ಹೇಳ್ತಾರೆ. ಅದೆಲ್ಲ ಹೇಳಿದ ನಂತರ ತಾಯಿ ಗಮನಿಸಿ ನೋಡಿದ್ರೆ ಇಣಿಕಿ ಮಗನು ಎಲ್ಲ ಕೇಳಿಸಿಕೊಂಡ. ಚಿಕ್ಕ ಹುಡುಗನಾಗಿದ್ದ. ಆ ಮಗನಿಗೆ ಕರೆದು, ಮಗನೇ ಇಲ್ಲಿ ಬಾ ಎಂದು ಕರೆಯುತ್ತಾಳೆ. ಏನಮ್ಮ? ಪಕ್ಕದ ಮನೆಯ ಆಂಟಿ ತನ್ನ ಹತ್ತಿರ ಇರುವ ಬಂಗಾರದ ಆಭರಣ ನನ್ನ ಹತ್ರ ಬಚ್ಚಿಟ್ಕೋ ಅಂತ ಕೊಟ್ಟಿದ್ದಾಳೆ ಅಂದುಕೋ, ನೀನು ಅದನ್ನು ಕಳ್ಳತನ ಮಾಡಿ ಬೇರೆಯವರಿಗೆ ಕೊಡ್ತೀಯಾ? ಅಯ್ಯೋ, ನಾನ್ಯಾಕೆ ಕೊಡ್ತೇನೆ ಮಮ್ಮಿ? ಪಕ್ಕದ ಮನೆ ಆಂಟಿ ನಿನಗೆ ಎಷ್ಟೋ ನಂಬಿ ಬಂಗಾರದ ಆಭರಣ ತಂದು ಮುಚ್ಚಿಟ್ಕೋ ಅಂತ ಕೊಟ್ರೆ ನಾನ್ಯಾಕೆ ಅದನ್ನು ತಕೊಂಡೋಗಿ ಬೇರೆಯವರಿಗೆ ಹೇಗೆ ಕೊಡ್ತೇನೆ? ಅಂತಹ ಹುಚ್ಚು ಕೆಲಸ ಮಾಡಲ್ಲ ಮಮ್ಮಿ. ನನಗೆ ಗೊತ್ತು ಮಗನೇ, ನೀನು ಹಾಗೆ ಮಾಡಲ್ಲ ಎಂದು. ಮತ್ತ್ಯಾಕೆ ಕೇಳ್ತಾ ಇದ್ದಿ? ಬಂಗಾರಕ್ಕಿಂತಲೂ ಬೆಲೆ ಬಾಳುವಂಥದ್ದು ಪಕ್ಕದ ಮನೆಯ ಆಂಟಿ ಇಷ್ಟೊತ್ತು ನನ್ನ ಹತ್ರ ತಂದು ಮುಚ್ಚಿಟ್ಕೊಂಡಿದ್ದಾಳೆ, ತನ್ನ ಮನೆಯ ಗುಟ್ಟನ್ನೆಲ್ಲ ನನ್ನ ಹತ್ರ ಬಚ್ಚಿಟ್ಟಿದ್ದಾಳೆ. ಇದರ ಬಗ್ಗೆ ಯಾರ ಮುಂದೆಯೂ ಮಾತಾಡಬೇಡ ಮಗನೇ. ಈ ತಾಯಿ ಎಷ್ಟು ಅದ್ಭುತವಾಗಿ ತನ್ನ ಮಗನಿಗೆ ಪಾಠ ಕಲಿಸುತ್ತಿದ್ದಾಳೆ ನೋಡಿ. ಬಂಗಾರಕ್ಕಿಂತಲೂ ಬೆಲೆ ಬಾಳುವಂಥದ್ದಾಗಿದೆ ಒಂದು ಮನೆಗುಟ್ಟು. ಆ ಮನೆಗುಟ್ಟು ನನ್ನ ಹತ್ರ ಮುಚ್ಚಿಟ್ಟು ಹೋಗ್ತಿದ್ದಾಳೆ, ಬೇರೆ ಯಾರಿಗಾದ್ರೂ ಹೋಗಿ ಹೇಳ್ತೀಯಾ? ಅದನ್ನು ಅರ್ಥ ಮಾಡಿಕೊಂಡ ಮಗನು ಹೇಳ್ತಾನೆ, ಅಮ್ಮ, ತನ್ನ ಮನೆಗುಟ್ಟು ನಿನ್ನ ಹತ್ರ ಬಚ್ಚಿಟ್ಟಿರುವಾಗ, ಅದು ಬಂಗಾರಕ್ಕಿಂತಲೂ ಬೆಲೆಯುಳ್ಳದಾಗಿರುವಾಗ ನಾನು ಹೇಗೆ ಹೋಗಿ ಇತರರಿಗೆ ಹೇಳ್ತೇನಮ್ಮ? ಯಾರಿಗೂ ಏನು ಕೂಡ ನಾನು ಹೇಳೋದಿಲ್ಲ. ಇತರರ ಕುರಿತು ಅನಾವಶ್ಯಕವಾಗಿ ಲೋಕವೆಲ್ಲ ಸಾರಿ ಹೇಳಬೇಡಿ. ಹಾಗೆ ಅವರ ಸಂಗತಿ ಇವರಿಗೆ, ಇವರ ಸಂಗತಿ ಅವರಿಗೆ, ಅವರ ತಿಪ್ಪೆ ಈ ಮನೆಯಲ್ಲಿ, ಇವರ ತಿಪ್ಪೆ ಎಲ್ಲ ಆ ಮನೆಯಲ್ಲಿ ತಂದು ಹಾಕಬೇಡಿ. ಚಾಡಿ ಹೇಳುವ ಕೆಟ್ಟ ಮನುಷ್ಯರಾಗಿರಬೇಡಿರಿ. ಎಂಥ ಮನುಷ್ಯರು ಅವರು? ಒಂದಾನೊಂದು ದಿನ ಒಬ್ಬ ವ್ಯಕ್ತಿ ಎತ್ತು ಕೊಂಡುಕೊಂಡನಂತೆ. ಹಾಗೆ ಎತ್ತನ್ನು ಕೊಂಡುಕೊಂಡು ಅದಕ್ಕೆ ಬಂಡಿ ಕಟ್ಟಿ ಆ ಬಂಡಿಯಲ್ಲಿ ಉಪ್ಪು ಮಾರೋಣ ಅಂದ್ಕೊಂಡು ಹೋದನಂತೆ. ಹಾಗೆ ಉಪ್ಪು ಮಾರಾಟ ಮಾಡಲು ಒಂದು ಊರಿಗೆ ಹೋದರೆ ಆ ಎತ್ತಿಗೆ ನಿಂತ್ಕೋ ಅಂದ್ರೆ ನಿಲ್ಲುತ್ತಾ ಇಲ್ಲ. ಊರ್ ಹೊರಗಡೆ ಇರುವ ಕೊನೆ ಬೀದಿಗೆ ಬಂದು ಸರಿಯಾಗಿ ಅಲ್ಲೇ ನಿಂತ್ಕೊಳ್ತಿತ್ತು. ಯಾಕೆ ಬೀದಿ ಕೊನೆಗೆ ಬಂದು ನಿಲ್ತಿತ್ತೆಂದು ಗೊತ್ತಿಲ್ಲ. ಮತ್ತೆ ಊರೊಳಗಡೆ ಕರೆದೋದ್ರೆ ಮತ್ತೆ ಅದೇ ಬೀದಿ ಕೊನೆಗೆ ಬಂದು ನಿಲ್ಲುತ್ತಿತ್ತು. ನಿಂತ್ಕೊಂಡಾಗ ನಿಂತ್ಕೊಳ್ತಿರ್ಲಿಲ್ಲ, ಹೋಗಂದಾಗ ಹೋಗ್ತಿರ್ಲಿಲ್ಲ. ಏನಿದು ಎತ್ತಿನ ಸಂಗತಿ? ಇದು ಗತದಲ್ಲಿ ಏನ್ ಮಾಡ್ತಿತ್ತು, ಹೇಗಿತ್ತು ಎಂಬುದಾಗಿ ತಿಳ್ಕೊಳ್ಳೋಣ ಅಂದು ಅದರ ಯಜಮಾನ ಬಳಿಗೆ ಹೋದ. ಏನಯ್ಯ, ನೀನು ನನಗೆ ಮಾರಿದ ಎತ್ತು ನಿಂತ್ಕೊಂಡ್ರೆ ನಿಲ್ಲುತ್ತಾ ಇಲ್ಲ, ಉಪ್ಪು ಮಾರೋಣ ಅಂದ್ರೆ ಊರ್ ಜನ ಉಪ್ಪು ಬೇಕು ಅಂದಾಗ ನಾನು ನಿಲ್ಲಿಸೋಣ ಅಂದಾಗ ಇದು ನಿಲ್ಲುತ್ತಾ ಇಲ್ಲ, ಸರಿಯಾಗಿ ಊರ್ ಹೊರಗಡೆ ಹೋಗಿ ನಿಲ್ಲುತ್ತಾ ಇದೆ. ಇದರ ಸಂಗತಿ ಏನು? ಇದಕ್ಕಿಂತ ಮುಂಚೆ ಏನ್ ಮಾಡ್ತಾ ಇತ್ತು ಅಂದಾಗ ಹೇಳ್ತಾನೆ, ಅದು ತಿಪ್ಪೆ ಬಂಡಿಯ ಎತ್ತು. ಯಾವ ಬಂಡಿಯ ಎತ್ತಾಗಿದೆ ಅಂತೆ? ತಿಪ್ಪೆ ಬಂಡಿಯ ಎತ್ತು. ಬೀದಿಯ ಕೊನೆಯಲ್ಲಿ ಏನಿರುತ್ತೆ ಹೇಳಿ? ತಿಪ್ಪೆ. ಆ ತಿಪ್ಪೆಯೆಲ್ಲ ಬಂಡಿಯೊಳಗಡೆ ಹಾಕಿದಾಗ ಮುಂದೆ ಹೋಗ್ತಿತ್ತು. ಆ ತಿಪ್ಪೆಯೆಲ್ಲ ಮತ್ತೊಂದು ಸ್ಥಳದಲ್ಲಿ ಇಳಿಸುತ್ತಾ ಇತ್ತು. ಮತ್ತೆ ತಿಪ್ಪೆ ಹೊತ್ತುಕೊಳ್ತಾ ಇತ್ತು, ಮತ್ತೆ ತಿಪ್ಪೆಯೆಲ್ಲ ಖಾಲಿ ಮಾಡಿ ಇಳಿಸುತ್ತಾ ಇತ್ತು. ಇದು ಯಾವ ಎತ್ತು? ಹಲೋ, ತಿಪ್ಪೆಯ ಎತ್ತು. ಇಲ್ಲಿ ಲೋಡ್ ಮಾಡಿಕೊಳ್ಬೇಕು, ಬೇರೆ ಕಡೆ ಇಳಿಸಬೇಕು. ನಮ್ಮ ಮಧ್ಯೆ ಇಂತಹ ತಿಪ್ಪೆ ಎತ್ತುಗಳು ಏನಾದರೂ ಇವೆಯಾ? ಬೇರೆಯವರ ಮನೆಯಲ್ಲಿರುವ ತಿಪ್ಪೆಯೆಲ್ಲ ಹೊತ್ತುಕೊಳ್ಬೇಕು, ತಕೊಂಡೋಗಿ ಮತ್ತೊಬ್ಬರ ಮನೆಯೊಳಗೆ ಇಳಿಸಬೇಕು. ದೇವರು ನಮ್ಮನ್ನು ಕರೆದಿರೋದು ಕೆಟ್ಟ ಮಾತುಗಳನ್ನು ಕೇಳಿ ಕೆಟ್ಟ ಸಮಾಚಾರಗಳನ್ನು ಲೋಕವೆಲ್ಲ ಸಾರುವುದಕ್ಕಾಗಿ ಅಲ್ಲ. ದೇವರು ನಮ್ಮನ್ನು ಕರೆದಿರೋದು ಕೃಪಾಸಹಿತವಾಗಿ ಮಾತಾಡುವುದಕ್ಕಾಗಿ. ನೀವು ಸ್ವಲ್ಪ ಮಾತಾಡಿದ್ರು ಜಾಸ್ತಿ ಮಾತಾಡಿದ್ರು ನಿಮ್ಮ ಮಾತಿನಲ್ಲಿ ಸತ್ಯ ಇರಬೇಕು, ನಿಮ್ಮ ಮಾತಿನಲ್ಲಿ ವಾಸ್ತವ ಇರಬೇಕು, ನಿಮ್ಮ ಮಾತಿನಲ್ಲಿ ಇತರರಿಗೆ ಮೇಲುಂಟಾಗಬೇಕು, ಅವರು ಪ್ರೋತ್ಸಾಹಿಸಲ್ಪಡಬೇಕು, ಆದರಿಸಲ್ಪಡಬೇಕು, ಸರಿಮಾಡಲ್ಪಡಬೇಕು, ತಪ್ಪು ತಿದ್ದುಕೊಳ್ಳಬೇಕು, ಒಳ್ಳೆಯದನ್ನು ಕಲಿತುಕೊಳ್ಳಬೇಕು. ಹೀಗೆ ನಿಮ್ಮ ಮಾತು ಇತರರಿಗೆ ಮೇಲುಂಟು ಮಾಡಬೇಕು. ಬಾಯಿಗೆ ಬಂದಂತೆ ಮಾತಾಡಬೇಡಿ, ಕಂಡ ಕಡೆಯಲ್ಲೆಲ್ಲ ಮಾತಾಡಬೇಡಿ, ಸುಮ್ಮನೆ ಏನೇನೋ ಮಾತಾಡಬೇಡಿ. ನೀವು ಒಳ್ಳೆ ವ್ಯಕ್ತಿಯಾಗಿ ಜೀವಿಸಬೇಕಾದರೆ ಮೊದಲನೇದಾಗಿ ಒಳ್ಳೆ ಮನಸ್ಸು ನಿಮಗಿರಬೇಕು, ಒಳ್ಳೆ ಮಾತಿನ ವಿಧಾನ ಕೂಡ ಇರಬೇಕು ಎಂಬುದನ್ನು ಮರೆಯಬೇಡಿರಿ.
ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ನೇರವಾಗಿ ಸ್ಪಷ್ಟವಾಗಿ ಈ ದಿನ ಪ್ರತಿಯೊಬ್ಬರೊಂದಿಗೆ ಮಾತಾಡಿದ್ದಕ್ಕಾಗಿ ನಿಮಗೆ ವಂದನೆಗಳನ್ನು ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ. ಒಳ್ಳೆ ಮನುಷ್ಯನಾಗಿ ಜೀವಿಸಬೇಕಾದರೆ ಒಳ್ಳೆ ಹೃದಯ ಬೇಕು, ಒಳ್ಳೆ ಆಲೋಚನೆಗಳು ಬೇಕು, ಒಳ್ಳೆ ಮಾತಿನ ವಿಧಾನಗಳು ಬೇಕು, ಒಳ್ಳೆ ನೋಟ ಬೇಕು, ಒಳ್ಳೆ ಸ್ಥಳಗಳಲ್ಲಿ ನಾವು ನಿವಾಸಿಸಬೇಕು. ಇದಕ್ಕೆ ವಿರುದ್ಧವಾಗಿ ನಾವು ಏನೇ ಮಾಡಿದ್ರೂ ಅದು ನಮಗೆಂದಿಗೂ ಕ್ಷೇಮವೇ ಅಲ್ಲ. ನಮ್ಮ ಜೀವಿತವನ್ನು, ನಮ್ಮ ಶರೀರವನ್ನು, ನಮ್ಮ ಆತ್ಮಿಕತೆಯನ್ನು ಹಾಳು ಮಾಡುವ ಯಾವುದಕ್ಕೂ ಕೂಡ ನಾವು ಅವಕಾಶ ಕೊಡದಂತೆ ಸಹಾಯ ಮಾಡಿರಿ. ಅಪವಿತ್ರವಾದ ಯೋಚನೆಗಳಿಗೂ, ಅಪವಿತ್ರವಾದ ನೋಟಕ್ಕೂ, ಅಪವಿತ್ರವಾದ ಕಾರ್ಯಗಳಿಗೂ, ಅಪವಿತ್ರವಾದ ಮಾತಿನ ವಿಧಾನಗಳಿಗೂ, ಅಪವಿತ್ರವಾದ ಸ್ನೇಹಿತರಿಗೂ ಯಾವತ್ತಿಗೂ ಅವಕಾಶ ಕೊಡದೆ ಕೊನೆಗೆ ಅಪವಿತ್ರರಾಗದಂತೆ ನಿಮ್ಮನ್ನೇ ದೃಷ್ಟಿಸುತ್ತಾ ನಿಮ್ಮಂತೆ ಜೀವಿಸುವ ಅದ್ಭುತವಾದ ಕೃಪೆ ನಮಗೆ ಅನುಗ್ರಹಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್. ನಮ್ಮ ವಿಳಾಸ Calvary, post box number 30, Kukatpally, Hyderabad 72.